ಎಷ್ಟು ದಿನ ಆಯ್ತು ಹೋಗಿ? 25ನೇ ತಾರೀಕು ಹೋಗಿದ್ದು ನೀನು. ಎಲ್ಲಿದ್ರು ಬೇಗ ಬಾ, ನಿನ್ ಬಿಟ್ಟಿರಕೈತಿಲ್ಲ ನಮ್ಮ ಕೈಲಿ. 25ನೇ ತಾರೀಕು ಡಿಸೆಂಬರಲ್ಲಿ ಹೋಗಿದ್ದು, 26ರಲ್ಲಿ ಕೊಟ್ಟಿದ್ದು ನಾವು.
ಅಲ್ಲಿ
ಅವರು ನೋಡ್ತಾ ಇದೀವಿ ನೋಡ್ತಾ ಇದೀವಿ ಅಂತಾರೆ, ಇನ್ನು ಏನು ಸುಳುವು ಗೊತ್ತಾಗಿಲ್ಲ ನಮ್ಗೆ.
ಬೆಂಗಳೂರಿಗೆ ಹೋಗಿದ್ದು ಇವತ್ತು. ಅಲ್ಲಿ 2-3 ಸ್ಟೇಷನ್ಗೆ ಕೊಟ್ಬಿಟ್ಟು, ಕಾಟನ್ಪೇಟೆ, ಉಪ್ಪರ್ಪೇಟೆ, ಇದು ಮೆಜೆಸ್ಟಿಕ್ಕು ತಗೊಂಡು
ಯಾವ ಹ್ಮ್.
ಮಾತಾಡೋ.
ಹ್ಮ್.
ಎಲ್ಲಿದ್ರು ಬೇಗ ಬಾ.
ನಿನ್ ಬಿಟ್ಟಿರಕಾಯ್ತಿಲ್ಲ ಬಾನು.
ಬಿಟ್ಟಿರೋಕ್ಕಾಯ್ತಿಲ್ಲ.
ಬೇಗ ಬಾರೋ, ಎಲ್ಲಾರು ಗೋಳಾಡ್ತಾರ ಕಣ ನೀನ್ ಇಲ್ದರೆ. ನಾನ್ ಸಮಯಪ ಮಾತಾಡ್ತಾ ಇದೀನಿ, ಎಲ್ಲೇ ಇದ್ರು ನೀನ್ ಬಾ ಮನೆಗೆ. ನೀನೇನು ಅನ್ನೋದು ಇಲ್ಲ ಆಡೋದು ಇಲ್ಲ, ಇನ್ನು ಎಲ್ಲಾರು ಬಾ ಬೇಗ.
ಸಾರ್ವಜನಿಕರು ಕಂಡು ಬಂದಲ್ಲಿ ನಮ್ಗೆ ಮಗ ನೋಡಿದ ಎಲ್ಲರ ನೀವು ಫೋನ್ ಮಾಡಿ, ದಯವಿಟ್ಟು ದಯವಿಟ್ಟು ನಾವು ಫೋನ್ ಮಾಡಿ, ಎಲ್ಲರೂ ಇರಲಿ, ಒಂದು ಫೋನ್ ಮಾಡಿ, ನಿಮ್ಗೆ ಒಳ್ಳೇದಾಗ್ತದೆ, ದೇವ್ರು ಒಳ್ಳೇದು ಮಾಡ್ತಾರೆ.